ಕೆಲವು ಸಾಲುಗಳು ಹೇಗೆ ನಮ್ಮ ಮನಸ್ಸನ್ನು ಒಂದೆರಡು ಕ್ಷಣಕಾಲ ಎಲ್ಲೋ ಕಳೆದು ಹೋಗೋ ಹಾಗೆ ಮಾಡಿಬಿಡುತ್ತಲ್ಲ. ಆ ಸಾಲುಗಳು ಪ್ರತಿ ಬಾರಿ ನೆನಪಾದಾಗ ಕೂಡ ಅದೇ ಭಾವವನ್ನು ಮತ್ತೆ ಮತ್ತೆ ಹೊತ್ತು ತರ್ತಾನೆ ಇರ್ತವೆ. ಅಲೆಗಳು, ಸಮುದ್ರದ ಅಲೆಗಳು ದಂಡೆಗೆ ಮತ್ತೆ ಮತ್ತೆ ಬಡಿಯೋ ಹಾಗೆ. ಬೆಳಕು ನೀನು ಕಿರಣ ನಾನು, ನಿನ್ನ ಸೇರಿ ಹೊಂಬಿಸಿಲ ಬಾನು. ಬೆಳಕು ನೀನು ಕಿರಣ ನಾನು, ನಿನ್ನ ಸೇರಿ ಹೊಂಬಿಸಿಲ ಬಾನು. ನಿನಗೆ ನಾನು ನನಗೆ ನೀನು, ನಿನಗೆ ನಾನು ನನಗೆ ನೀನು, ಸ್ನೇಹ ಜೀವನ ಎಂದೆಂದು ಜೇನು. ಆಹಾ, ನಿಮಗೂ ಹೀಗನ್ಸಿದ್ಯಾ?